ಇದ್ದೀನಿ. ಇದು ಬಂದ್ಬಿಟ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಆಗದ. ಇಲ್ಲಿಂದ ಕ್ವಶನ್ಸ್ಗಳು ತುಂಬಾನೇ ಬರ್ತಕ್ಕಂಥ ಚಾನ್ಸಸ್ ಇದಾವೆ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ಕನ್ನಡ, ಗಣಿತ, ವಿಜ್ಞಾನ, ಇಂಗ್ಲಿಷ್, ಹಿಂದಿದಲ್ಲಿ ಹಾಕಿದ್ದೆ. ಇವತ್ತು ಕಡೆಗೆ ಸಮಾಜ ವಿಜ್ಞಾನದ ಕ್ವಶನ್ ಪೇಪರ್ ಇದೆ. ಸೊ ಬಹಳಷ್ಟು ಕ್ವಶನ್ ಪೇಪರ್ಗಳಿದಾವೆ. ಬಹು ನಿರೀಕ್ಷಿತ ಪ್ರಶ್ನೆಗಳನ್ನ ಸಹಿತ ಕೂಡ ಹಾಕಿದ್ದೀವಿ. ಎಲ್ಲಾ ಪಾಠದ ಕ್ವಶನ್ ಆನ್ಸರ್ಸ್ಗಳಿದಾವ, ಅವುಗಳನ್ನ ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಕ್ವಶನ್ ಪೇಪರ್ ನೋಡುವ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಕೇಳಿದರೆ ಆಯ್ಕೆ ಬಿ ವೆಲ್ಲೆಸ್ಲಿ ಸರಿ ಉತ್ತರ. ಕಾನ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ನಾಯಕ ಯಾರು ಕೇಳಿದರೆ ಆಯ್ಕೆ ಸಿ ನಾನಾ ಸಾಹೇಬ. ಮಾನವ ಹಕ್ಕುಗಳ ದಿನ ಆಚರಿಸುವುದು ಕೇಳಿದರೆ ಉತ್ತರ ಡಿಸೆಂಬರ್ ಹತ್ತು. ಕೈಗಾ ಅನುಸ್ಥಾವರ ವಿರೋಧಿ ಚಳವಳಿಯ ನೇತೃತ್ವ ವಹಿಸಿದವರು ಯಾರು ಕೇಳಿದರೆ ಶಿವರಾಮ ಕಾರಂತ. ಮೂಕನಾಯಕ ಪತ್ರಿಕೆ ಆರಂಭಿಸಿದವರು ಕೇಳಿದರೆ ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ಕೇಳಿದರೆ ಆಯ್ಕೆ ಎ ರುಯಿಲಿ. ಏಳನೇ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿ ಅಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿದವರು ಯಾರು ಕೇಳಿದರೆ ಆಯ್ಕೆ ಡಿ ಮಹಾತ್ಮ ಗಾಂಧೀಜಿ. ವಿಪ್ರೋ ಸಂಸ್ಥೆಯ ಸಂಸ್ಥಾಪಕರು ಕೇಳಿದರೆ ಎ ಅಜೀಂ ಪ್ರೇಮ್ಜಿ ಅಂತಕ್ಕಂಥದ್ದು ಸರಿ ಉತ್ತರ ಆಗ್ತದೆ. ಇನ್ನ ಒಂದಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ಪ್ರಶ್ನೆ ಒಂಬತ್ತು, ಎರಡನೇ ಶಾ ಅಲಂ ಕೋರ ಮತ್ತು ಅಲಹಾಬಾದ್ಗಳನ್ನ ಮರಾಠರಿಗೆ ನೀಡಿದ್ದರಿಂದಾದ ಪರಿಣಾಮ ಏನು ಅಂತ ಕೇಳಿದ್ದಾರೆ. ನೋಡಿ, ಮರಾಠರು ಮತ್ತು ಬ್ರಿಟಿಷರ ನಡುವೆ ವೈರತ್ವ ಮನೆ ಮಾಡಿತು. ಇನ್ನ ವರ್ನಾಕ್ಯುಲರ್ ಪ್ರೆಸ್ ಕಾಯ್ದೆ ಏಕೆ ಜಾರಿ ಮಾಡಿದ್ರು ಅಂತ ಕೇಳಿದರೆ ಉತ್ತರ ಪತ್ರಿಕಾ ಸ್ವಾತಂತ್ರ್ಯ ಮೊಟಕುಗೊಳಿಸಲು. ಹನ್ನೊಂದನೇ ಪ್ರಶ್ನೆ, ನಿಶಸ್ತ್ರೀಕರಣ ಎಂದರೇನು? ನಿಶಸ್ತ್ರೀಕರಣ ಎಂದರೆ ನಿರ್ದಿಷ್ಟ ಅಥವಾ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣ ಇಲ್ಲವಾಗಿಸುವ ನೇರ ಪ್ರಕ್ರಿಯೆ. ಹನ್ನೆರಡನೇ ಪ್ರಶ್ನೆ, ಸಾಮಾಜಿಕ ಭದ್ರತೆ ಏನನ್ನ ಒಳಗೊಂಡಿದೆ? ವಸತಿ, ಆರೋಗ್ಯ, ಆಹಾರ, ಕುಡಿಯುವ ನೀರು, ದುಡಿಯುವ ಸಮಾನಾವಕಾಶ, ಸಮಾನತೆ. ಹದಿಮೂರು, ಮಾವಿನ ಹುಯಿಲು ಎಂದರೇನು? ಎಸ್ ಪರಿಸರನ ಮಳೆ ಮಾವಿನ ಬೆಳೆಗೆ ನೆರವಾಗುವುದರಿಂದ ಕೇರಳದಲ್ಲಿ ಮಾವಿನ ಹುಯಿಲು ಅಂತ ಕರೀತಾರೆ. ಇನ್ನು ಕೆಂಪು ಮಣ್ಣು ಹೇಗೆ ಉತ್ಪತ್ತಿಯಾಗಿದೆ ಕೇಳಿದರೆ ಗ್ರಾನೈಟ್, ಸೀಸ ಮತ್ತು ಇತರೆ ಸ್ಫಟಿಕ ಶಿಲೆಗಳ ಶಿಥಿಲೀಕರಣದಿಂದ. ಅಧಿಕಾರ ವಿಕೇಂದ್ರೀಕರಣ ಅಂದ್ರೆ ಏನಂತ ಕೇಳಿದರೆ ಪ್ರತಿಯೊಂದು ಗ್ರಾಮದ ಆಡಳಿತಾಧಿಕಾರ ಹಾಗೂ ಅದರ ಅಭಿವೃದ್ಧಿಯ ಜವಾಬ್ದಾರಿಯನ್ನ ಗ್ರಾಮಸ್ಥರಿಗೆ ವಹಿಸಿಕೊಡೋದನ್ನ ವಿಕೇಂದ್ರೀಕರಣ ಅಂತ ಕರಿತೀವಿ. ಹದಿನಾರು, ಬಿಳಿ ಕ್ರಾಂತಿಯ ಪಿತಾಮಹ ಯಾರು? ಉತ್ತರ ವರ್ಗೀಸ್ ಕುರಿಯನ್. ಇನ್ನು ಎರಡಂಕದ ಪ್ರಶ್ನೆಗಳು, ಕಾನ್ಸ್ಟಂಟಿನೋಪಲ್ ನಗರ ಭಾರತದ ಎಸ್ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡು ಹಿಡಿಯುವಂತಾಯಿತು, ಸಮರ್ಥಿಸಿ ಅಂತ ಕೇಳಿದರೆ ಸೊ ಇಲ್ಲಿ ನಾಲ್ಕು ಪಾಯಿಂಟ್ಸ್ಗಳಿದಾವೆ. ನೀವುಗಳು ಕೂಡ ಎರಡು ಅಂಕಕ್ಕೆ ಮಿನಿಮಮ್ ನಾಲ್ಕು ಪಾಯಿಂಟ್ಸ್ಗಳಾದ್ರೂ ಏನ್ ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ಪ್ರಶ್ನೆಗಳನ್ನ ನೋಡ್ಕೊಡ್ರಿ, ಉತ್ತರ ಆಲ್ರೆಡಿ ಇದೆ, ಒಂದ್ಸರಿ ಪಾಸ್ ಮಾಡಿ ನೋಡ್ಕೊಡ್ರಿ, ಯಾಕಂದ್ರೆ ವಿಡಿಯೋ ಲೆಂತ್ ಬಹಳನೇ ಆಗ್ತದೆ. ಜುನಾಗಢ್ ಭಾರತದ ಒಕ್ಕೂಟದಲ್ಲಿ ಹೇಗೆ ಸೇರ್ಪಡೆಯಾಯಿತು ಅಂತ ಕೇಳಿದ್ದಾರೆ. ಸೊ ನೋಡಿ, ನವಾಬ ತನ್ನ ಸಂಸ್ಥಾನವನ್ನು ಪಾಕಿಸ್ತಾನಕ್ಕೆ ಸೇರಿಸಲು ಇಚ್ಛಿಸಿ ವಿಲೀನೀಕರಣ ಕಾನೂನಿಗೆ ಸಹಿ ಹಾಕಿದ. ಸೊ ಮುಂದೆ ಪ್ರಜೆಗಳ ಆತನ ವಿರುದ್ಧ ಬೀದಿಗಿಳಿತಾರೆ. ಮುಂದೆ ಇದನ್ನು ಎದುರಿಸಲಾಗದೆ ನವಾಬ ರಾಜ್ಯ ಬಿಟ್ಟು ಹೋಗ್ತಾನೆ. ಸೊ ಮುಂದೆ ಅಲ್ಲಿನ ದಿವಾನ ಭಾರತ ಸರ್ಕಾರಕ್ಕೆ ಮಾಡಿದ ಮನವಿ ಆಧರಿಸಿ ಸೈನ್ಯವನ್ನು ಕಳಿಸಿ ಶಾಂತಿ ಸ್ಥಾಪನೆ ಮಾಡ್ತಾರೆ. ಕಡೆಗೆ ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜುನಾಗಢ್ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಗ್ತದೆ. Most important question. ಇನ್ನು ಭಾರತದ ವಿದೇಶಾಂಗ ನೀತಿಯ ಗುರಿಗಳು ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಆರ್ಥಿಕ ಸಂವರ್ಧನೆ, ಆಮೇಲೆ ಮೌಲ್ಯಗಳನ್ನು ಬಿತ್ತರಿಸ್ತಕ್ಕಂಥದ್ದು, ಹತ್ತಿಕ್ಕೋದು, ವಿಶ್ವಶಾಂತಿ ಮತ್ತು ಸಹಬಾಳ್ವೆಯನ್ನು ಸಾಧಿಸೋದು. ದ್ವಿತೀಯ ಮಹಾಯುದ್ಧದ ಬಳಿಕ ಆಗಿರ್ತಕ್ಕಂಥ ನಾಲ್ಕು ಸಮಸ್ಯೆಗಳನ್ನು ಕೇಳಿದರೆ ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರ ಪೈಪೋಟಿ, ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ.
ಇನ್ನು ನರ್ಮದಾ ಬಚಾವೋ ಆಂದೋಲನ ಏಕೆ ಪ್ರಾರಂಭಿಸಿದ್ರು ಅಂತ ಕೇಳಿದರೆ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಅದನ್ನು ಕೂಡ ನೋಡ್ಕೊಡ್ರಿ. ಮುಂದೆ ಆರ್ಥಿಕ ಶ್ರಮ ವಿಭಜನೆ ಮತ್ತು ಸಾಮಾಜಿಕ ಶ್ರಮ ವಿಭಜನೆಯನ್ನು ವ್ಯತ್ಯಾಸಿ ಅಂತ ಕೇಳಿದರೆ ವ್ಯತ್ಯಾಸದಲ್ಲಿನೂ ಕೂಡ ಈ ತರದ ಪ್ರಶ್ನೆಗಳನ್ನ ಬರಿಬಹುದು. ಅಲ್ಲಿ ಎಸ್ ಅದರ ವ್ಯಾಖ್ಯೆ ಮತ್ತು ಉದಾಹರಣೆಗಳನ್ನ ಕೊಡಿ. ಇನ್ನು ಪರ್ಯಾಯ ಪ್ರಸ್ಥಭೂಮಿ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಹೇಗೆ ಅಂತ ಕೇಳಿದರೆ ಇಲ್ಲಿನೂ ಕೂಡ ನಾಲ್ಕು ಪಾಯಿಂಟ್ಸ್ ಇದಾವೆ. ಅಂದ್ರೆ ಈ ಪರ್ಯಾಯ ಪ್ರಸ್ಥಭೂಮಿಯ ಅನುಕೂಲ ಅಥವಾ ಲಾಭಗಳನ್ನು ನೀವೇನ್ ಮಾಡಬೇಕಾಗಿತ್ತು ಬರಿಬೇಕು. ಅದು ದಟ್ಟವಾದ ಕಾಡುಗಳನ್ನು ಹೊಂದದ, ಕಪ್ಪು ಮಣ್ಣಿದೆ, ಕೃಷಿಗೆ ಪೂರಕ, ಜಲಶಕ್ತಿ ತಯಾರಿಸ್ತಾರೆ, ಗಿರಿಧಾಮಗಳು ಇವೆ ಅಂತ ಬರಿಬೇಕು. ಅರಣ್ಯ ನಾಶಕ್ಕೆ ಕಾರಣಗಳನ್ನ ಕೇಳಿದ್ದಾರೆ. ಸೊ ಕೃಷಿ ಕ್ಷೇತ್ರದ ವಿಸ್ತರಣೆ, ರಸ್ತೆ ಮತ್ತು ರೈಲು ಮಾರ್ಗ, ಕೈಗಾರೀಕರಣ, ನಗರೀಕರಣ, ಓಕೆನಾ, ಅತಿಯಾಗಿ ಮೇಯಿಸುವಿಕೆ ಮತ್ತೆ ಕಾಡ್ಗಿಚ್ಚು ಇವುಗಳನ್ನ ಬರಿಬೇಕು. ಇನ್ನು ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಅಳೆಯಲು ರಾಷ್ಟ್ರೀಯ ವರಮಾನ ಸೂಕ್ತವಾದುದಲ್ಲ ಏಕೆ? ಇದು ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ ನೋಡಿ. ಅಂದ್ರೆ ವರಮಾನ ಹೆಚ್ಚಾದಂತೆ ಅಭಿವೃದ್ಧಿಯ ಮಟ್ಟ ಕೂಡ ಹೆಚ್ಚಾಗ್ತದ. ಆದ್ರೆ ರಾಷ್ಟ್ರೀಯ ವರಮಾನದ ಜೊತೆ ಜೊತೆಗೆ ಜನಸಂಖ್ಯೆ ಹೆಚ್ಚಳವು ಕಂಡು ಬಂದರೆ ಅದು ಆರ್ಥಿಕ ಪ್ರಗತಿಯ ವಾಸ್ತವ ಚಿತ್ರಣ ನೀಡೋದಿಲ್ಲ. ಇನ್ನು ಹತ್ತೊಂಬತ್ತು ನೂರ ಎಂಬತ್ತಾರರ ಗ್ರಾಹಕ ಸಂರಕ್ಷಣಾ ನೀತಿಯ ಕಾಯ್ದೆ ಮುಖ್ಯ ಉದ್ದೇಶಗಳು, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಮೊದಲ ಆದ್ಯತೆ ಕೊಟ್ಟರು. ನೆಕ್ಸ್ಟ್ ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನು ತಪ್ಪಿಸಿದ್ರು. ಮುಂದೆ ಮಾರುಕಟ್ಟೆಯಲ್ಲಿ ನಡೆಯಬಹುದಾದ ಅನುಚಿತ ವ್ಯವಹಾರ ಪದ್ಧತಿಗಳನ್ನು ತಡೆಗಟ್ಟರು. ಗುಣಮಟ್ಟ, ಅಳತೆ, ತೂಕ, ಬೆಲೆಗಳ ಮೇಲೆ ನಿಗಾವನ್ನು ವಹಿಸಿದ್ರು ಅಂತ ಇತ್ತು. ಇನ್ನು ಮೂರು ಮಾರ್ಕ್ಸ್ ಅಲ್ಲಿ ನೀವು ಒಂಬತ್ತು ಪಾಯಿಂಟ್ಸ್ ಆದರೂ ಬರಿಬೇಕು. ಮಿನಿಮಮ್ ಆರರಿಂದ ಆರು ಪಾಯಿಂಟ್ಸ್ ಆದರೂ ಬರೀರಿ. ಓಕೆ, ಅಂದ್ರೆ ಒಂದೊಂದು ಪಾಯಿಂಟಿಗೆ ಅರ್ಧ ಅರ್ಧ ಮಾರ್ಕ್ಸ್ ಆದರೂ ಹಿಡಿತಾರೆ. ಇನ್ನು ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳಂತ ಕೇಳಿದ್ದಾರೆ. ರಾಷ್ಟ್ರೀಯವಾದಿ ದೃಷ್ಟಿಕೋನ ಇದೆ, ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ ಆಗ್ತದ, ವೃತ್ತಪತ್ರಿಕೆಗಳು ಬೆಳವಣಿಗೆ ಆಗ್ತವ, ಸಾಮಾಜಿಕ ಧಾರ್ಮಿಕ ಚಳವಳಿಗಳು ಹುಟ್ಟುಕೊಳ್ತಾರ. ಆಮೇಲೆ ಈ ಪಾಶ್ಚಾತ್ಯರ ಚಿಂತನೆಗಳು ಭಾರತದ ಚಿಂತಕರ ಮೇಲೆ ಪ್ರಭಾವವನ್ನು ಬೀರ್ತದ. ಆಮೇಲೆ ಎಸ್ ಜಗತ್ತಿನಲ್ಲಿ ನಡೀತಕ್ಕಂಥ ಸ್ವಾತಂತ್ರ್ಯ ಚಳವಳಿಯ ಪ್ರಭಾವ ಸಹಿತ ಭಾರತದ ಮೇಲೆ ಆಗ್ತದ ಅಂತ ಪಾಯಿಂಟ್ಸ್ಗಳನ್ನ ಬರಿಬೇಕು. ಆಮೇಲೆ ಭಾರತೀಯರ ಸಾಂಸ್ಕೃತಿಕ ಪರಂಪರೆ ಅರಿತುಕೊಳ್ಳಲು ಅವರಿಗೆ ಸಹಕಾರಿ ಆಗ್ತದ. ಮೋಸ್ಟ್ ಇಂಪಾರ್ಟೆಂಟ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಫಲಿತಾಂಶ ಅಥವಾ ಪರಿಣಾಮಗಳಿದಾವೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇಲ್ಲಿನೂ ಕೂಡ ಐದು ಪಾಯಿಂಟ್ಸ್ ಇದಾವೆ, ನೋಡ್ಕೊಡ್ರಿ. ಮುಂದೆ ಅಸಹಕಾರ ಚಳವಳಿಯ ಪ್ರಮುಖ ಕಾರ್ಯಕ್ರಮಗಳು ಯಾವುವು, ಇದು ಕೂಡ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಗಾಂಧಿ ಯುಗ ಪಾಠದಲ್ಲಿ ಇರ್ತಕ್ಕಂಥ ಮೋಸ್ಟ್ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್. ಇನ್ನು ಬ್ರಹ್ಮ ಸಮಾಜದ ಬೋಧನೆಗಳು ಕೇಳಿದರೆ ಏಕದೇವತಾರಾಧನೆ ಪ್ರತಿಪಾದಿಸಿದ್ರು, ಅರ್ಥಹೀನ ಆಚರಣೆಗಳನ್ನ ವಿರೋಧ ಮಾಡಿದ್ರು. ಓಕೆನಾ, ವ್ಯಕ್ತಿಯ ಘನತೆಯಿಂದ ಬಾಳ್ಬೇಕು ಅಂತ ಹೇಳಿದ್ರು, ಬಹುಪತ್ನಿತ್ವ ವಿರೋಧ ಇದೆ, ಒಳ್ಳೆಯದು ಎಲ್ಲಿದ್ದರೂ ಇದೆ ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿದ್ರು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನ ಬರಿಬೇಕು. ಇನ್ನು ಭಾರತ ಮತ್ತು ರಷ್ಯಾ ದೇಶದ ನಡುವಿನ ಸಂಬಂಧ ಇದೆ. ಸೊ ನೋಡಿ, ಭಾರತ ಮತ್ತು ರಷ್ಯಾ ದೇಶದ ನಡುವಿನ ಸಂಬಂಧ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಅಲ್ಲಿನೂ ಕೂಡ ನೀವು ಐದಾರು ಪಾಯಿಂಟ್ಸ್ಗಳನ್ನ ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಇನ್ನು ಅಸ್ಪೃಶ್ಯತೆ ನಿವಾರಣೆಗೆ ಕೈಗೊಂಡಿರುವ ಕಾನೂನು ಕ್ರಮಗಳ ಪ್ರಶ್ನೆ ಇದೆ. ಸೊ ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಯಾಕಂದ್ರೆ ಅಸ್ಪೃಶ್ಯತೆ ಮೇಲೆ ಒಂದಾದ್ರೂ ಕೂಡ ನಿಮಗೆ ಕ್ವಶನ್ಸ್ ಏನ್ ಮಾಡ್ತಾರಪ್ಪ ಅಂದ್ರೆ ಬಂದೇ ಬಂದಿರ್ತದ. ಇನ್ನು ಕೈಗಾರಿಕೆಗಳ ಸ್ಥಾನೀಕರಣದ ಅಂಶಗಳು ಅಂತಕ್ಕಂಥ ಪ್ರಶ್ನೆನೂ ಕೂಡ ಇದಿದೆ.
ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಭೂಕುಸಿತದ ಪರಿಣಾಮಗಳು, ಅಲ್ಲಿ ಆಲ್ರೆಡಿ ನಿಮಗೆ ಪ್ರವಾಹ ಇದೆ, ಸುನಾಮಿ ಇದೆ, ಓಕೆನಾ? ಅದರದ್ದು ಕೂಡ ಪರಿಣಾಮಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಇನ್ನು ಸಾರಿಗೆ ಪ್ರಾಮುಖ್ಯತೆ ಕೇಳಿದ್ದಾರೆ, ಟ್ರಾನ್ಸ್ಪೋರ್ಟೇಷನ್ಸ್, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮೂರು ಮಾರ್ಕ್ಸ್ ಅಂದ್ರೆ ಆರು ಪಾಯಿಂಟ್ಸ್ ನೆನಪಿಟ್ಕೊಡ್ರಿ. ಇನ್ನು ಪಂಚಾಯತ್ ರಾಜ್ ವ್ಯವಸ್ಥೆಯ ಮುಖ್ಯ ಲಕ್ಷಣಗಳಂತ ಕೇಳಿದ್ದಾರೆ, ಇದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ, ಬಹಳ ಸಲ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್. ಆರ್ಥಿಕ ಅಭಿವೃದ್ಧಿಯ ಉದ್ದೇಶಗಳನ್ನ ಕೇಳಿದ್ದಾರೆ, ಅದು ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ನಿರೀಕ್ಷಿತ ಪ್ರಶ್ನೆನೇ. ಬ್ಯಾಂಕ್ನ ಕಾರ್ಯಗಳು, ಸೊ ಬ್ಯಾಂಕ್ ಅಂದಿಂದ ಒಂದು ಪ್ರಶ್ನೆ ಆದ್ರೂ ಮೂರು ಅಂಕಕ್ಕೆ ಬಂದೇ ಬರ್ತದೆ. ಖಾತೆ ತೆರೆಯುವ ಎಸ್ ಅನುಕೂಲಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು. ಉದ್ಯಮಿಯ ಕಾರ್ಯಗಳು ಕೇಳಿದ್ದಾರೆ ನೋಡಿ. ಎಸ್, ಉದ್ಯಮಿಯ ಕಾರ್ಯ, ಉದ್ಯಮಿಯ ಲಕ್ಷಣ, ಅಲ್ಲಿ ಎರಡು ಕ್ವಶನ್ ಅಂತೂ ಮೋಸ್ಟ್ ಆಗಿ ಬರ್ತದೆ. ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರ ಕೇಳಿದ್ದಾರೆ. ಎಸ್, ಸುಮಾರು ನಾಲ್ಕು ಮಾರ್ಕ್ಸಿಗೆ ಕ್ವಶನ್ ಇರೋದ್ರಿಂದ ನೀವೇನು ಬರೀಬೇಕು, ಎಂಟರಿಂದ ಹತ್ತು ಪಾಯಿಂಟ್ಸ್ ಆದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಬರೀಬೇಕು. ನಾನು ಹಂಗೆ ಸ್ಕ್ರಾಲ್ ಮಾಡ್ತಾ ಹೋಗ್ತಾ ಇದ್ದೀನಿ, ನೀವು ಅದನ್ನು ಪಾಸ್ ಮಾಡಿ ಪಾಯಿಂಟ್ಸ್ಗಳನ್ನ ನೋಡ್ಕೊಡ್ರಿ. ಆಲ್ರೆಡಿ ನೀವು ಓದಿದಿರಿ, ಇವೇನಾದರೂ ಹೊಸ ಪಾಯಿಂಟ್ಸ್ ಅಂದ್ರೆ ಅವುಗಳನ್ನ ಸೇರಿಸ್ಕೊಡ್ರಿ. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಕೇಳಿದ್ದಾರೆ. ತೀವ್ರಗಾಮಿಗಳು, ಮಂದಗಾಮಿಗಳು, ಕ್ರಾಂತಿಕಾರಿಗಳು, ಓಕೆನಾ? ಎಸ್, ಅದು ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಕ್ವಶನ್. ಇನ್ನು ಹದಿನೆಂಟುನೂರ ಐವತ್ತೇಳರ ದಂಗೆ, ಇದನ್ನು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಡ್ರಿ. ತತ್ಕ್ಷಣದ ಕಾರಣಗಳಾಗಿರ್ಬೋದು, ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಸೈನಿಕ, ಆಡಳಿತಾತ್ಮಕ, ಮಿಲಿಟರಿ ದಂಗೆ ವಿಫಲತೆಗೆ ಕಾರಣಗಳು, ಪರಿಣಾಮಗಳು, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಮಹಿಳಾ ಸ್ಥಾನಮಾನ ಉತ್ತಮಪಡಿಸಲು ಭಾರತದಲ್ಲಿ ಕೈಗೊಂಡಿರುವ ಕ್ರಮಗಳು, ಇದು ಕೂಡ ಏನಾಗದಪ್ಪ ಅಂದ್ರೆ ಬಹಳಷ್ಟು ಪಾಪ್ಯುಲಾರಿಟಿ ಆಗಿರ್ತಕ್ಕಂಥ ಕ್ವಶನ್ಸ್ ಅಂತಾನೆ ಕೂಡ ಹೇಳ್ತೀವಿ. ಇನ್ನು ಲಾಸ್ಟ್ ಏನ್ ಕೇಳಿದಾರಪ್ಪ ಅಂದ್ರೆ ಭಾರತದಲ್ಲಿರ್ತಕ್ಕಂಥ ಎಸ್ ವಿವಿಧ ಬಗೆಯ ಕೃಷಿ ವಿಧಾನಗಳು ಯಾವುವು ಅಂತ ಕೇಳಿದ್ದಾರೆ. ಆಲ್ರೆಡಿ ಇದೆ. ಭಾರತದ ನಕ್ಷೆಯಲ್ಲಿ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ಬಾಕ್ರಾನಾಗಲ್, ನರ್ಮದಾ ನದಿ ಮತ್ತೆ ವಿಶಾಖಪಟ್ಟಣಗಳನ್ನ ಗುರುತಿಸಲಿಕ್ಕೆ ಕೇಳಿದ್ದಾರೆ. ಇವುಗಳನ್ನ ನೋಡಿ, ನೀವುಗಳು ಕೂಡ ಇದೇ ತರ ಬರಿಬೇಕು, ಎ ಬಿ ಸಿ ಡಿ ಅಂತ, ಓಕೆನಾ? ಸೊ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಸೂಕ್ತ ಆಗ್ತದೆ. ಇಷ್ಟಿತ್ತು ನೋಡಿ ನಿಮ್ಮ ಸಮಾಜ ವಿಜ್ಞಾನ ಪರೀಕ್ಷಾ ಪ್ರಶ್ನೆಗಳನ್ನ ಚೆನ್ನಾಗಿ ನೋಡ್ಕೊಡ್ರಿ. ಉತ್ತರಗಳು ನಿಮಗೆ ನಾನು ಪಾಸ್ ಮಾಡಿ ಬರ್ಕೊಡ್ರಿ. ಆಲ್ರೆಡಿ ನೀವು ಓದಿದ್ರೆ ನೋ ಪ್ರಾಬ್ಲಮ್, ಬರೀ ಪ್ರಶ್ನೆ ಮತ್ತು ಉತ್ತರಗಳನ್ನ ಮಾತ್ರ ನೋಡ್ಕೊಂಡು ಹೋಗಿ, ಇಲ್ಲಾಂದ್ರೆ ಪಾಸ್ ಮಾಡಿ ಅವುಗಳನ್ನ ಬರ್ಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾನು.